ನಾವು ಹೊಸ ವಿಷಯಗಳನ್ನ ಕಲಿಯೋದು ಹೇಗೆ? ಯೋಚನೆ ಮಾಡಿ, ಒಂದು ಹೊಸ ಭಾಷೆ ಕಲಿಯೋದು, ಇಲ್ಲ ಸೈಕಲ್ ಓಡ್ಸೋದು, ಯಾಕೆ ಒಂದು ಕಷ್ಟದ ಲೆಕ್ಕ ಬಿಡ್ಸೋದು ಕೂಡ. ಇದೆಲ್ಲ ಹೇಗೆ ಸಾಧ್ಯ ಆಗುತ್ತೆ? ಪ್ರಶ್ನೆ ಸಿಂಪಲ್ ಅನ್ಸ್ಬೋದು, ಆದ್ರೆ ಇದರ ಹಿಂದಿರೋ ಸೈಕಲಾಜಿ ಇದೆಯಲ್ಲ, ಅದು ತುಂಬಾನೇ ಇಂಟ್ರೆಸ್ಟಿಂಗ್. ಸರಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವೊಂದು ನೂರು ವರ್ಷ ಹಿಂದಕ್ಕೆ ಹೋಗೋಣ. ಸೈಕಾಲಜಿಯಲ್ಲಿ ನಡೆದ ಒಂದು ಫೇಮಸ್ ಎಕ್ಸ್ಪೆರಿಮೆಂಟ್ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ, ಒಂದು ಒಗಟಿನ ಪೆಟ್ಟಿಗೆಯ ಜಗತ್ತಿಗೆ ಹೋಗ್ಬರೋಣ. ಮೊದಲಿಗೆ ಒಂದು ಮರದ ಪೆಟ್ಟಿಗೆಯನ್ನ ಮನಸ್ಸಲ್ಲಿ ನೆನಪಿಸ್ಕೊಳ್ಳಿ. ಇದು ಸುಮ್ನೆ ಯಾವುದೋ ಬಾಕ್ಸ್ ಅಲ್ಲ, ಇದೊಂದು ತುಂಬಾನೇ ಜಾಣ್ಮೆಯಿಂದ ಡಿಸೈನ್ ಮಾಡಿರೋ ಒಂದು ಪಝಲ್ ಬಾಕ್ಸ್. ಈಗ ನೋಡಿ, ಆ ಪೆಟ್ಟಿಗೆ ಒಳಗೆ ಒಂದು ಹಸಿದ ಬೆಕ್ಕಿದೆ. ಹೊರಗಡೆ ಅದಕ್ಕೆ ಕಾಣೋ ಹಾಗೆ ಒಂದು ರುಚಿಕರವಾದ ಮೀನಿನ ತುಂಡು. ಇಮ್ಯಾಜಿನ್ ಮಾಡಿ, ಇಲ್ಲಿಂದ ಶುರುವಾಗುತ್ತೆ ನೋಡಿ ಅಸ್ಲಿ ಆಟ. ಹಸಿವು ಒಂದು ಕಡೆ, ಹೊರಗೋಗೋ ಸ್ವಾತಂತ್ರ್ಯ ಇನ್ನೊಂದು ಕಡೆ. ಹಾಗಾದ್ರೆ ಈ ಪಝಲ್ ಬಾಕ್ಸ್ ಹೇಗೆ ಕೆಲ್ಸ ಮಾಡುತ್ತೆ? ನೋಡಿ, ಒಳಗೆ ಬೆಕ್ಕು, ಹೊರಗೆ ಮೀನು. ಆ ಮೀನುದ್ಯಲ್ಲ, ಅದೇ ಅದಕ್ಕೆ ಪ್ರಚೋದನೆ, ಅಂದ್ರೆ ಸ್ಟಿಮ್ಯುಲಸ್. ಈಗ ಪೆಟ್ಟಿಗೆಯಿಂದ ಹೊರಗೆ ಬರ್ಬೇಕು ಅಂದ್ರೆ ಬೆಕ್ಕು ಒಂದು ದಾರ ಎಳಿಬೇಕು, ಅದ್ರಿಂದ ಒಂದು ಲೀವರ್ ಮೂವ್ ಆಗುತ್ತೆ, ಆಗಷ್ಟೇ ಬಲೆ ಬಾಗ್ಲು ಓಪನ್ ಆಗೋದು. ಅಷ್ಟು ಸುಲಭದ ಕೆಲ್ಸ ಅಲ್ಲ ಇದು, ಅಲ್ವಾ? ಪಾಪ ಆ ಬೆಕ್ಕು ಮೊದ್ಲು ಏನ್ ಮಾಡುತ್ತೆ? ಅದಕ್ಕೇನ್ ಗೊತ್ತು ದಾರ ಎಳಿಬೇಕು ಅಂತ? ಸೊ ಹತಾಶೆಯಿಂದ ಪೆಟ್ಟಿಗೆಯನ್ನ ಗೀರುತ್ತೆ, ಕಚ್ಚುತ್ತೆ, ಏನೋ ತೋಚದೆ ಅತ್ತಿತ್ತ ಓಡಾಡುತ್ತೆ. ಹೀಗೆ ಒಂದಾ ಎರಡ ಏನೇನೋ ರ್ಯಾಂಡಮ್ ಪ್ರಯತ್ನಗಳನ್ನ ಮಾಡುತ್ತೆ. ಆದ್ರೆ ಎಲ್ಲವೂ ವೇಸ್ಟ್. ಹೀಗೆ ಏನೇನೋ ಮಾಡಿ ಸೋತ ಮೇಲೆ ಆಕಸ್ಮಿಕವಾಗಿ ಅದರ ಕಾಲು ಆ ದಾರಕ್ಕೆ ತಾಗುತ್ತೆ. ಲಿವರ್ ಮೂವ್ ಆಗುತ್ತೆ ಮತ್ತು ಬಾಗಿಲು ಟಕ್ ಅಂತ ಓಪನ್ ಆಗುತ್ತೆ. ಸೀದಾ ಹೊರಗೆ ಬಂದು ಅದಕ್ಕೆ ಬೇಕಾಗಿದ್ದ ಮೀನು ಸಿಕ್ಕೇ ಬಿಡುತ್ತೆ. ಇದು ಆಕ್ಸಿಡೆಂಟಲ್ ಸಕ್ಸೆಸ್ ನಿಜ, ಆದ್ರೆ ಇದೇ ನೋಡಿ ಕಲಿಕೆಯ ಮೊದಲ ಮೆಟ್ಟಿಲು. ಓಕೆ, ಈ ಬೆಕ್ಕಿನ ಎಕ್ಸ್ಪೆರಿಮೆಂಟಿಂದ ನಾವೇನ್ ಕಲಿತ್ವಿ? ಇದು ಬರೀ ಒಂದು ಬೆಕ್ಕಿನ ಕಥೆ ಅಲ್ಲ, ಇದು ನಮ್ಮನ್ನ ಲರ್ನಿಂಗ್ನ ಒಂದು ಫಂಡಮೆಂಟಲ್ ಥಿಯರಿ ಹತ್ರ ಕರ್ಕೊಂಡು ಹೋಗುತ್ತೆ. ಆ ಥಿಯರಿಯೇ ಪ್ರಯೋಗ ಮತ್ತು ದೋಷ ಸಿದ್ಧಾಂತ, ಅಂದ್ರೆ Trial and Error Theory. ಅಂದ್ರೆ ಏನಿದು ಪ್ರಯೋಗ ಮತ್ತು ದೋಷ ಸಿದ್ಧಾಂತ? ಸಿಂಪಲ್, ನಮಗೆ ಬೇಕಾದ ರಿಸಲ್ಟ್ ಸಿಗೋವರೆಗೂ ಬೇರೆ ಬೇರೆ ದಾರಿಗಳನ್ನ ಟ್ರೈ ಮಾಡ್ತಾನೆ ಇರೋದು. ಬೆಕ್ಕಿನ ಕೇಸ್ನಲ್ಲಿ ನೋಡಿ, ಸರಿಯಾದ ದಾರಿ ಸಿಕ್ಕಿದ್ದಾಗ ಆ ಸಕ್ಸಸ್ ಆದ ಪ್ರಯತ್ನ ಅದರ ತಲೆಯಲ್ಲಿ ಉಳಿಯುತ್ತೆ ಮತ್ತು ಸೋತ ಪ್ರಯತ್ನಗಳು ನಿಧಾನವಾಗಿ ಮರ್ತೋಗುತ್ತೆ. ಇದೇ ಪ್ರಯೋಗ ಮಾಡಿ ತಪ್ಪು ಮಾಡಿ ಕಲಿಯೋದು. ಈ ಅದ್ಭುತ ಥಿಯರಿಯನ್ನ ಕೊಟ್ಟ ಎಡ್ವರ್ಡ್ ಲೀ ಥಾರ್ನ್‌ಡೈಕ್ ಒಂದು ಮಾತು ಹೇಳ್ತಾರೆ. ಅವರ ಪ್ರಕಾರ ಕಲಿಕೆ ಅನ್ನೋದು ಪ್ರಚೋದನೆ ಮತ್ತೆ ಪ್ರತಿಕ್ರಿಯೆ ನಡುವೆ ಹುಟ್ಕೊಳ್ಳೋ ಒಂದು ಸಂಬಂಧದ ಫಲ. ಸಿಂಪಲ್ ಆಗಿ ಹೇಳೋದಾದ್ರೆ, ಬೆಕ್ಕಿನ ವಿಷಯದಲ್ಲಿ ಆ ಪೆಟ್ಟಿಗೆ ಅನ್ನೋ ಪ್ರಚೋದನೆಗೂ ಲಿವರ್ ಎಳೆಯೋ ಪ್ರತಿಕ್ರಿಯೆಗೂ ನಡುವೆ ಒಂದು ಸ್ಟ್ರಾಂಗ್ ಬಾಂಡ್, ಒಂದು ಕನೆಕ್ಷನ್ ಕ್ರಿಯೇಟ್ ಆಗತ್ತೆ.
ಗೊತ್ತಾ, ಈ ಥಿಯೋರಿಗೆ ಬೇರೆ ಬೇರೆ ಹೆಸರುಗಳು ಕೂಡ ಇವೆ. ಯಶಸ್ಸು ಖುಷಿ ಕೊಡೋದ್ರಿಂದ ಇದನ್ನ ಆನಂದ ನೋವು ಸಿದ್ಧಾಂತ ಅಂತಾರೆ. ಪ್ರಚೋದನೆ ಪ್ರತಿಕ್ರಿಯೆ ಮೇಲೆ ಫೋಕಸ್ ಇರೋದ್ರಿಂದ ಪ್ರಚೋದನೆ ಪ್ರತಿಕ್ರಿಯೆ ಸಿದ್ಧಾಂತ ಅಂತಾನೂ ಕರೀತಾರೆ. ಮತ್ತೆ ಅವೆರಡರ ನಡುವೆ ಒಂದು ಕನೆಕ್ಷನ್ ಆಗೋದ್ರಿಂದ ಬಂಧ ಸಿದ್ಧಾಂತ ಅಂತಾನೂ ಹೇಳ್ತಾರೆ. ಹೆಸರು ಬೇರೆ ಬೇರೆ ಇರ್ಬೋದು, ಆದ್ರೆ ಕಾನ್ಸೆಪ್ಟ್ ಒಂದೇ. ಹಾಗಾದ್ರೆ ಬನ್ನಿ, ಈ ಅದ್ಭುತ ಥಿಯೋರಿಯ ಹಿಂದಿರೋ ವ್ಯಕ್ತಿ ಬಗ್ಗೆ ಸ್ವಲ್ಪ ಮಾತಾಡೋಣ. ಯಾರಿವ್ರು? ಎಡ್ವರ್ಡ್ ಲೀ ಥಾರ್ನ್‌ಡೈಕ್. ಇವರೇ ನೋಡಿ ಎಡ್ವರ್ಡ್ ಲೀ ಥಾರ್ನ್‌ಡೈಕ್, ಪ್ರಯೋಗ ಮತ್ತು ದೋಷ ಸಿದ್ಧಾಂತವನ್ನ ನಮ್ಗೆ ಕೊಟ್ಟವರು. ಅವರ ಕೆಲಸ ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಅವರನ್ನ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ, ಅಂದ್ರೆ ಫಾದರ್ ಆಫ್ ಎಜುಕೇಷನಲ್ ಸೈಕಾಲಜಿ ಅಂತಾನೆ ಕರೀತಾರೆ. ನಾವು ಓದೋ ಸ್ಕೂಲ್, ಕಾಲೇಜ್ ಸಿಸ್ಟಮ್ ಮೇಲೆ ಅವರ ಐಡಿಯಾಗಳ ಪ್ರಭಾವ ಇವತ್ತಿಗೂ ಇದೆ. ಆ ಪ್ರಚೋದನೆ ಪ್ರತಿಕ್ರಿಯೆ ಬಂಧ ಅನ್ನೋ ಕಾನ್ಸೆಪ್ಟನ್ನ ಮೊದ್ಲು ಹೇಳಿದ್ದೇ ಇವರು. ಸರಿ, ಹಾಗಾದ್ರೆ ಈ ಇಡೀ ಪ್ರಯೋಗ ಮತ್ತೆ ಥಿಯರಿಯಿಂದ ನಾವು ಕಲಿಯೋಕೆ ಇರೋ ಮುಖ್ಯವಾದ ಪಾಠಗಳೇನು? ಒಂದೊಂದಾಗಿ ನೋಡೋಣ ಬನ್ನಿ. ಈ ಎಕ್ಸ್ಪೆರಿಮೆಂಟ್ನ ಕೀ ಕಾಂಪೊನೆಂಟ್ಸ್ನ ನೋಡೋಣ. ಇಲ್ಲಿ ಸಬ್ಜೆಕ್ಟ್ ಯಾವುದು? ಬೆಕ್ಕು. ಸ್ಟಿಮ್ಯುಲಸ್ ಅಂದ್ರೆ ಪ್ರಚೋದನೆ, ಆ ಮೀನು. ಮೋಟಿವೇಶನ್ ಅಂದ್ರೆ ಪ್ರೇರಣೆ ಏನು? ಮೀನಿನ ವಾಸನೆ. ಆದ್ರೆ ಅಸಲಿ ಡ್ರೈವಿಂಗ್ ಫೋರ್ಸ್ ಅದು ಹಸಿವು. ಇವೆಲ್ಲ ಸೇರ್ದಾಗ ಮಾತ್ರ ಲರ್ನಿಂಗ್ ಪ್ರಾಸೆಸ್ ಕಂಪ್ಲೀಟ್ ಆಗೋದು. ಇಲ್ಲಿ ಎಲ್ಲಕ್ಕಿಂತ ಮುಖ್ಯವಾದ ಪಾಯಿಂಟ್ ಒಂದಿದೆ. ಅದೇನೆಂದ್ರೆ, ಬೆಕ್ಕು ಪ್ರತೀ ಸಲ ಸಕ್ಸೆಸ್ ಆದಾಗ್ಲೂ ಆ ಪೆಟ್ಟಿಗೆ ಅನ್ನೋ ಪ್ರಚೋದನೆಗೂ ಲಿವರ್ ಎಳೆಯೋ ಅನ್ನೋ ಸರಿಯಾದ ಪ್ರತಿಕ್ರಿಯೆಗೂ ನಡುವೆ ಇರೋ ಬಾಂಡ್ ಇದೆಯಲ್ಲ, ಅದು ಇನ್ನಷ್ಟು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಇದ್ರರ್ಥ ಏನು? ಮುಂದಿನ ಸಲ ಬೆಕ್ಕನ್ನ ಅದೇ ಪೆಟ್ಟಿಗೆಗೆ ಹಾಕಿದಾಗ ಅದು ಕಡಿಮೆ ತಪ್ಪು ಮಾಡುತ್ತೆ, ಬೇಗನೆ ಹೊರಗೆ ಬರುತ್ತೆ. ಇದೇ ಅಲ್ವಾ ಕಲಿಕೆ ಅಂದ್ರೆ? ಹಾಗಾದ್ರೆ ಈ ವಿಶ್ಲೇಷಣೆಯ ಕೊನೆಗೆ ಒಂದು ಪ್ರಶ್ನೆ. ಥಾರ್ನ್‌ಡೈಕ್ನ ಬೆಕ್ಕಿನ ತರಾನೇ ನಮ್ಮ ಜೀವನದಲ್ಲೂ ನಾವು ತಪ್ಪು ಮಾಡಿ ಪ್ರಯತ್ನಪಟ್ಟು ಕಲಿತ ಅತಿ ದೊಡ್ಡ ಪಾಠ ಯಾವುದು ಅಂತ ಯೋಚನೆ ಮಾಡಿದೀರಾ? ಖಂಡಿತ ಒಂದಲ್ಲ ಒಂದಿರುತ್ತೆ ಅಲ್ವಾ? ಇದ್ರ ಬಗ್ಗೆ ಯೋಚನೆ ಮಾಡಿ. ಮುಂದಿನ ವಿಷಯದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. ಕಲಿಕೆ ಅನ್ನೋದು ಹೇಗೆ ಕೆಲಸ ಮಾಡುತ್ತೆ, ನಾವು ಜ್ಞಾನವನ್ನ ಹೇಗೆ ಪಡಿತೀವಿ, ನೆನಪಲ್ಲಿಟ್ಕೋತೀವಿ ಮತ್ತೆ ಹೊಸ ಕೌಶಲ್ಯಗಳನ್ನ ಹೇಗೆ ಬೆಳೆಸ್ಕೊಳ್ತೀವಿ, ಇದರ ಹಿಂದಿರೋ ವಿಜ್ಞಾನವನ್ನ ಇವತ್ತು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ನಾವೆಲ್ಲರೂ ಇದನ್ನ ಅನುಭವಿಸಿರ್ತೀವಿ ಅಲ್ವಾ? ಕೆಲವು ಪಾಠಗಳು ಅಥವಾ ಅನುಭವಗಳು ನಮ್ಮ ಮನಸ್ಸಲ್ಲಿ ಹಾಗೆ ಉಳಿದುಬಿಡ್ತವೆ, ಆದ್ರೆ ಇನ್ನು ಕೆಲವು ಬಹಳ ಬೇಗ ಮರ್ತು ಹೋಗ್ತವೆ. ಯಾಕ್ ಹೀಗೆ? ಇದು ಸುಮ್ನೆ ಹಾಗೆ ಆಗೋದಾ ಅಥವಾ ಇದರ ಹಿಂದೆ ಏನಾದ್ರೂ ವೈಜ್ಞಾನಿಕ ಕಾರಣ ಇದೆಯಾ? ಸೊ ಇದಕ್ಕೆ ಉತ್ತರ ಏನು ಗೊತ್ತಾ? ಕಲಿಕೆ ಅನ್ನೋದು ಸುಮ್ನೆ ಹಾಗೆ ಆಗ್ಬಿಡೋದಲ್ಲ, ಅದ್ರಿಂದೇನೂ ಕೆಲವು ನಿಯಮಗಳಿವೆ. ಮನಃಶಾಸ್ತ್ರಜ್ಞ ಎಡ್ವರ್ಡ್ ಥಾರ್ನ್‌ಡೈಕ್ ಹೇಳೋ ಹಾಗೆ ಕಲಿಕೆ ಅನ್ನೋದು ಒಂದು ಸಿಸ್ಟಮ್ಯಾಟಿಕ್ ಪ್ರಾಸೆಸ್. ಇದನ್ನ ನಾವು ಕೆಲವು ಮೂಲಭೂತ ನಿಯಮಗಳಾಗಿ ವಿಂಗಡಿಸಬಹುದು, ಮತ್ತೆ ಇದೇ ನಿಯಮಗಳು ನಮ್ಮ ಕಲಿಕೆಯ ಅನುಭವ ಹೇಗಿರ್ಬೇಕು ಅಂತ ನಿರ್ಧರಿಸ್ತವೆ. ಸರಿ, ಥಾರ್ನ್‌ಡೈಕ್ ಈ ನಿಯಮಗಳನ್ನ ಎರಡು ಮುಖ್ಯ ಭಾಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಪ್ರಾಥಮಿಕ ನಿಯಮಗಳು, ಇನ್ನೊಂದು ದ್ವಿತೀಯಕ ನಿಯಮಗಳು. ಈ ಸಲದ ಚರ್ಚೆಯಲ್ಲಿ ನಾವು ಕಲಿಕೆಯ ಅಡಿಪಾಯ ಅಂತಾನೆ ಹೇಳ್ಬೋದಾದ ಮೂರು ಪ್ರಮುಖ ಪ್ರಾಥಮಿಕ ನಿಯಮಗಳ ಬಗ್ಗೆ ಮಾತಾಡೋಣ.
ಹಾಗಾದ್ರೆ ಬನ್ನಿ, ಮೊದಲನೇ ನಿಯಮದಿಂದ ಶುರು ಮಾಡೋಣ. ಇದನ್ನ ಸಿದ್ಧತೆಯ ನಿಯಮ ಅಂತ ಕರೀತಾರೆ. ಹೆಸರಲ್ಲೇ ಇದೆ ನೋಡಿ, ಇದು ನಾವು ಕಲಿಯೋಕೆ ಎಷ್ಟು ಸಿದ್ಧವಾಗಿದ್ದೀವಿ ಅನ್ನೋದ್ರ ಬಗ್ಗೆ ಅಂತ. ಈ ಸಿದ್ಧತೆಯ ನಿಯಮ ಅಥವಾ ತತ್ಪರತೆಯ ನಿಯಮ ಅಂತಾನೂ ಹೇಳ್ತಾರೆ. ಇದರ ಪ್ರಕಾರ ನಾವು ಮಾನಸಿಕವಾಗಿ, ದೈಹಿಕವಾಗಿ ಮತ್ತೆ ಭಾವನಾತ್ಮಕವಾಗಿ ಕಲಿಯೋಕೆ ರೆಡಿ ಇದ್ದಾಗ ಮಾತ್ರ ಕಲಿಕೆ ಚೆನ್ನಾಗಾಗುತ್ತೆ. ಯೋಚನೆ ಮಾಡಿ, ಹೊಟ್ಟೆ ಹಸುವಾಗಿದ್ದಾಗ ಕ್ಲಾಸ್ ಕೇಳೋಕಾಗತ್ತಾ? ಖಂಡಿತ ಇಲ್ಲ. ಅದೇ ರೀತಿ ನಮ್ಗೆ ಆಸಕ್ತಿನೇ ಇಲ್ಲದ ವಿಷಯವನ್ನ ಕಲಿಯೋಕೆ ಟ್ರೈ ಮಾಡಿದ್ರೆ ಅದು ತಲೆಗೆ ಹೋಗೋದೇ ಇಲ್ಲ ಅಲ್ವಾ? ಸರಿ, ಕಲಿಯೋಕೆ ಸಿದ್ಧವಾಗಿರೋದು ಮೊದಲನೇ ಸ್ಟೆಪ್ ಅಷ್ಟೇ. ಆದ್ರೆ ಕಲ್ತಿದ್ದು ನೆನ್ಪಲ್ ಉಳಿಬೇಕಲ್ವಾ? ಅದಕ್ಕೆ ಒಂದು ಆಕ್ಷನ್ ಬೇಕು. ಇಲ್ಲೇ ನೋಡಿ, ನಮ್ಮ ಎರಡನೇ ನಿಯಮ ಅಭ್ಯಾಸದ ನಿಯಮ ಬರೋದು. ಈ ನಿಯಮ ತುಂಬಾ ಸಿಂಪಲ್. ಅಭ್ಯಾಸ ಮಾಡ್ತಾ ಮಾಡ್ತಾ ಕಲಿಕೆ ಗಟ್ಟಿಯಾಗುತ್ತೆ. ಒಂದು ವಿಷಯವನ್ನ ನಾವು ಎಷ್ಟು ಜಾಸ್ತಿ ರಿಪೀಟ್ ಮಾಡ್ತೀವೋ, ನಮ್ಮ ಮೆದುಳಿನಲ್ಲಿ ಆ ಜ್ಞಾನದ ಕನೆಕ್ಷನ್ ಅಷ್ಟು ಸ್ಟ್ರಾಂಗ್ ಆಗುತ್ತೆ. ಅಭ್ಯಾಸವೇ ಗುರು ಅಂತ ಹಿರಿಯರು ಸುಮ್ನೆ ಹೇಳಿಲ್ಲ ಅಲ್ವಾ? ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ ನೋಡಿ. ಈ ಅಭ್ಯಾಸದ ನಿಯಮಕ್ಕೆ ಎರಡು ಮುಖಗಳಿವೆ. ಮೊದಲನೆಯದು ಬಳಕೆಯ ನಿಯಮ. ಅಂದ್ರೆ ನಾವು ಪದೇ ಪದೇ ಪ್ರಾಕ್ಟೀಸ್ ಮಾಡಿದ್ರೆ ಕಲಿಕೆ ಬಲ ಆಗುತ್ತೆ. ಎರಡನೆಯದು ನಿಷ್ಕ್ರಿಯತೆಯ ನಿಯಮ. ಅಂದ್ರೆ ಪ್ರಾಕ್ಟೀಸ್ ಮಾಡೋದನ್ನ ನಿಲ್ಲಿಸಿದ್ರೆ ಕಲಿಕೆ ವೀಕ್ ಆಗುತ್ತೆ. ಅಂದ್ರೆ ನಿರಂತರತೆ ಎಷ್ಟು ಮುಖ್ಯ ಅಂತ ಇದ್ರಿಂದ ಗೊತ್ತಾಗುತ್ತೆ. ಈಗ ಬರೋಣ ಮೂರನೇ ಮತ್ತೆ ತುಂಬಾನೇ ಪವರ್ಫುಲ್ ಆಗಿರೋ ಪ್ರಾಥಮಿಕ ನಿಯಮಕ್ಕೆ. ಇದು ಕಲಿಕೆಯನ್ನ ಇನ್ನಷ್ಟು ಗಟ್ಟಿ ಮಾಡುವ ತತ್ವ. ಇದನ್ನ ಪರಿಣಾಮದ ನಿಯಮ ಅಥವಾ ಪ್ರಭಾವದ ಸಿದ್ಧಾಂತ ಅಂತಾನೂ ಕರೀತಾರೆ. ಸಿಂಪಲ್ ಆಗಿ ಹೇಳೋದಾದ್ರೆ, ನಾವು ಕಲ್ತ ಮೇಲೆ ಸಿಗೋ ರಿಸಲ್ಟ್ ಬಗ್ಗೆ ಇದು ಮಾತಾಡುತ್ತೆ. ಈ ಪರಿಣಾಮದ ನಿಯಮ ಏನ್ ಹೇಳುತ್ತೆ ಅಂದ್ರೆ, ನಮ್ಗೆ ಖುಷಿ ಕೊಡೋ ಅಥವಾ ಒಳ್ಳೆ ರಿಸಲ್ಟ್ ಕೊಡೋ ಕೆಲ್ಸಗಳನ್ನ ನಾವು ಮತ್ತೆ ಮತ್ತೆ ಮಾಡ್ತೀವಿ ಅಲ್ವಾ? ಉದಾಹರಣೆಗೆ, ಒಂದು ಲೆಕ್ಕವನ್ನ ಯಶಸ್ವಿಯಾಗಿ ಬಿಡಿಸಿದಾಗ ಸಿಗೋ ಸ್ಯಾಟಿಸ್ಫ್ಯಾಕ್ಷನ್ ಅದೇ ಥರದ ಲೆಕ್ಕಗಳನ್ನ ಮತ್ತೆ ಮಾಡಕ್ಕೆ ಪ್ರೇರಣೆ ಕೊಡುತ್ತೆ. ಅದೇ ರೀತಿ ನಮ್ಗೆ ಬೇಜಾರ್ ಮಾಡೋ ಅಥವಾ ಕೆಟ್ಟ ರಿಸಲ್ಟ್ ಕೊಡೋ ಕೆಲ್ಸಗಳಿಂದ ನಾವು ದೂರ ಇರ್ತೀವಿ. ಸೊ ಇದನ್ನ ಹೀಗೆ ಅರ್ಥ ಮಾಡ್ಕೋಬೋದು: ನಾವು ಮಾಡಿದ ಕೆಲ್ಸದಿಂದ ನಮ್ಗೆ ಬೇಕಾದ ರಿಸಲ್ಟ್ ಬಂದ್ರೆ ಆ ಕೆಲ್ಸವನ್ನ ಮತ್ತೆ ಮಾಡ್ತೀವಿ. ಇದ್ರಿಂದ ಕಲಿಕೆ ಸ್ಟ್ರಾಂಗ್ ಆಗುತ್ತೆ. ಒಂದು ವೇಳೆ ನಮ್ಗಿಷ್ಟವಾಗದ ರಿಸಲ್ಟ್ ಬಂದ್ರೆ ಆ ಕೆಲ್ಸವನ್ನ ಅವಾಯ್ಡ್ ಮಾಡ್ತೀವಿ. ಇದ್ರಿಂದ ಕಲಿಕೆ ವೀಕ್ ಆಗುತ್ತೆ. ಸಿಂಪಲ್. ಹಾಗಾದ್ರೆ ಈ ಮೂರೂ ನಿಯಮಗಳನ್ನ ನಮ್ಮ ಕಲಿಕೆಯನ್ನ ಇಂಪ್ರೂವ್ ಮಾಡ್ಕೊಳ್ಳಕ್ಕೆ ಹೇಗೆ ಬಳಸ್ಕೊಳ್ಬಹುದು? ನಾವು ಕಲ್ತ ವಿಷಯಗಳನ್ನೆಲ್ಲ ಒಟ್ಟು ಸೇರಿಸಿ ಅವುಗಳನ್ನ ನಮ್ಮ ಅನುಕೂಲಕ್ಕೆ ಹೇಗೆ ಬಳಸ್ಕೊಳ್ಳೋದು ಅಂತ ನೋಡೋಣ. ಇಲ್ಲಿ ನೋಡಿ, ಇದು ಕಲಿಕೆಗಾಗಿ ಒಂದು ಸಿಂಪಲ್ ಬ್ಲೂಪ್ರಿಂಟ್. ಮೊದಲನೇದಾಗಿ ಕಲಿಯೋಕೆ ರೆಡಿಯಾಗಿರಿ, ಅಂದ್ರೆ ಸಿದ್ಧತೆ. ಎರಡನೇದಾಗಿ ಕಲ್ತಿದ್ದನ್ನ ಮತ್ತೆ ಮತ್ತೆ ಪ್ರಾಕ್ಟೀಸ್ ಮಾಡಿ, ಅದೇ ಅಭ್ಯಾಸ. ಕೊನೆಯದಾಗಿ ನಿಮ್ಮ ಕಲಿಕೆಯನ್ನ ಪಾಸಿಟಿವ್ ರಿಸಲ್ಟ್ ಜೊತೆ ಕನೆಕ್ಟ್ ಮಾಡಿ, ಇದೇ ಪರಿಣಾಮ. ಈ ಮೂರು ನಿಯಮಗಳನ್ನ ಫಾಲೋ ಮಾಡಿದ್ರೆ ನಮ್ಮ ಕಲಿಕೆಯ ಪ್ರಕ್ರಿಯೆ ಖಂಡಿತವಾಗಿಯೂ ಹೆಚ್ಚು ಪರಿಣಾಮಕಾರಿಯಾಗತ್ತೆ.
ಹಾಗಾದ್ರೆ ಯೋಚನೆ ಮಾಡಿ, ಇಷ್ಟು ಸರಳ ಆದ್ರೂ ಇಷ್ಟು ಶಕ್ತಿಯುತವಾಗಿರೋ ಈ ನಿಯಮಗಳನ್ನ ನೆನ್ಪಿಟ್ಕೊಂಡ್ರೆ ಕಲಿಕೆಯ ಸಾಧ್ಯತೆಗಳು ಎಷ್ಟೊಂದು ದೊಡ್ಡದಾಗತ್ತೆ ಅಲ್ವಾ? ಈ ತತ್ವಗಳನ್ನ ಅಪ್ಲೈ ಮಾಡ್ಕೊಂಡ್ರೆ ಯಾವುದೇ ಹೊಸ ಸ್ಕಿಲ್ ಆಗ್ಲಿ, ವಿಷಯವಾಗ್ಲಿ, ಅದನ್ನ ಹೆಚ್ಚು ಎಫೆಕ್ಟಿವ್ ಆಗಿ ಕಲಿಯಕ್ಕೆ ಸಾಧ್ಯ ಆಗತ್ತೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಲಿಕೆಯ ಹಿಂದಿರುವ ಕೆಲವು ಕಾಣದ ನಿಯಮಗಳ ಬಗ್ಗೆ ಮಾತಾಡೋಣ. ಇದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಕಲಿಯುವ ರೀತಿ ಮತ್ತು ವೇಗ ಎರಡನ್ನೂ ಸುಧಾರಿಸ್ಕೊಳ್ಬೋದು. ನೋಡಿ, ಒಂದೇ ಕ್ಲಾಸ್, ಒಂದೇ ಪಾಠ. ಆದ್ರೆ ಕೆಲವರು ಪಟ್ಟಂತ ಕಲಿತಾರೆ, ಇನ್ನು ಕೆಲವರಿಗೆ ಸ್ವಲ್ಪ ಸಮಯ ಬೇಕು. ಯಾಕೀಗಾಗತ್ತೆ? ಈ ಪ್ರಶ್ನೆ ನಮ್ಮೆಲ್ಲರಿಗೂ ಕಾಡಿರತ್ತಲ್ವಾ? ಇದರ ಹಿಂದಿನ ಸೀಕ್ರೆಟ್ ಏನು ಅಂತ ಇವತ್ತು ನೋಡೋಣ. ಅಂದರೆ ನಮ್ಮ ಮೆದುಳು ಯಾವುದೇ ಹೊಸ ವಿಷಯವನ್ನ ಉಳ್ವಾಂಗಿಕೊಳ್ಳುವಾಗ ತೆರೆಮರೆಯಲ್ಲಿ ಕೆಲವು ನಿಯಮಗಳು ಕೆಲಸ ಮಾಡ್ತಾ ಇರುತ್ತೆ. ಇವನ್ನೇ ನಾವು ಕಲಿಕೆಯ ಗೌಣ ನಿಯಮಗಳು ಅಂತ ಕರೆಯೋದು. ಸರಿ, ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಕಲಿಕೆಯ ಆ ಐದು ಗೌಣ ನಿಯಮಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಮೊದಲನೇ ನಿಯಮ ಬಹು ಪ್ರತಿಕ್ರಿಯೆಯ ನಿಯಮ. ಇದನ್ನ ಹೀಗೆ ಯೋಚನೆ ಮಾಡಿ. ಒಂದು ಬೀಗ ತೆಗಿಬೇಕು, ಕೈಯಲ್ಲಿರೋ ಕೀ ವರ್ಕ್ ಆಗ್ತಿಲ್ಲ. ಆಗ ನಾವು ಸುಮ್ಮನೆ ಕೂರ್ತೀವಾ? ಇಲ್ಲ ಅಲ್ವಾ? ತಕ್ಷಣ ಬೇರೆ ಕೀ ಹಾಕಿ ಟ್ರೈ ಮಾಡ್ತೀವಿ. ಕಲಿಕೆನೂ ಹಾಗೇನೆ. ಒಂದು ದಾರಿ ಸರಿ ಹೋಗ್ಲಿಲ್ಲ ಅಂದ್ರೆ ನಾವು ಸಹಜವಾಗಿಯೇ ಬೇರೆ ಬೇರೆ ದಾರಿಗಳನ್ನು ಹುಡ್ಕೋಕೆ ಶುರು ಮಾಡ್ತೀವಿ. ಇದನ್ನೇ Trial and Error Learning ಅಂತಾರೆ. ಎರಡನೇದು, ಇದು ತುಂಬಾನೇ ಮುಖ್ಯವಾದ ನಿಯಮ, ನಿಲುವು ಅಥವಾ ವರ್ತನೆಯ ನಿಯಮ. ಕಲಿಯೋಕೆ ಶುರು ಮಾಡೋಕ್ಕೂ ಮುಂಚೆನೆ ಅಯ್ಯೋ ಈ ಸಬ್ಜೆಕ್ಟ್ ತುಂಬಾ ಕಷ್ಟಪ್ಪ ಅಂತ ಅನ್ಕೊಂಡ್ರೆ ಅದನ್ನ ಕಲಿಯೋದು ಇನ್ನೂ ಕಷ್ಟ ಆಗುತ್ತಲ್ವಾ? ನಮ್ಮ ಮನಸ್ಥಿತಿ ಹೇಗಿರುತ್ತೋ ನಮ್ಮ ಯಶಸ್ಸು ಹಾಗೇ ಇರುತ್ತೆ. ಪಾಸಿಟಿವ್ ಆಗಿ ಯೋಚನೆ ಮಾಡಿದ್ರೆ ಕಲಿಕೆ ಅನ್ನೋದು ರಾಕೆಟ್ ವೇಗದಲ್ಲಾಗುತ್ತೆ. ಈಗ ಮೂರನೇ ನಿಯಮಕ್ಕೆ ಬರೋಣ, ಭಾಗಶಃ ಚಟುವಟಿಕೆಯ ನಿಯಮ. ಒಂದು ದೊಡ್ಡ ಕೇಕ್ ಇದೆ ಅನ್ಕೊಳ್ಳಿ. ಅದನ್ನ ಪೂರ್ತಿಯಾಗಿ ಒಂದೇ ಸಲ ಬಾಯಿಗೆ ಹಾಕೊಳ್ಳಕ್ಕಾಗತ್ತಾ? ಆಗಲ್ಲ. ಆದ್ರೆ ಅದನ್ನ ಸಣ್ಣ ಸಣ್ಣ ಪೀಸ್ ಮಾಡಿ ಒಂದೊಂದಾಗಿ ತಿಂದ್ರೆ ಆರಾಮಾಗಿ ತಿನ್ಬೋದು. ಯಾವುದೇ ದೊಡ್ಡ ವಿಷಯವನ್ನ ಕಲಿಯೋದು ಕೂಡ ಇದೇ ರೀತಿ. ಅದನ್ನ ಚಿಕ್ಕ ಚಿಕ್ಕ ಭಾಗಗಳಾಗಿ ಒಡೆದು ಒಂದೊಂದರ ಮೇಲೆಯೇ ಗಮನ ಕೊಟ್ರೆ ಕಲಿಕೆ ತುಂಬಾನೇ ಸುಲಭವಾಗುತ್ತೆ. ನಾಲ್ಕನೇ ನಿಯಮ, ಇದು ಕನೆಕ್ಷನ್ ಮಾಡೋದ್ರ ಬಗ್ಗೆ ಹೇಳುತ್ತೆ. ಇದನ್ನೇ ಸಾದೃಶ್ಯ ಮತ್ತು ಸಮೀಕರಣದ ನಿಯಮ ಅಂತಾರೆ. ಅಂದ್ರೆ ನಮ್ಮ ಬ್ರೈನ್ ಏನಾದ್ರೂ ಹೊಸ ವಿಷಯ ನೋಡಿದ್ರೆ ಅದನ್ನ ಸೇವ್ ಮಾಡ್ಕೊಳ್ಳಕ್ಕೆ ಅದಾಗ್ಲೇ ತನಗೆ ಗೊತ್ತಿರೋ ಯಾವುದಾದ್ರೂ ವಿಷಯದ ಜೊತೆ ಲಿಂಕ್ ಮಾಡ್ತದೆ. ಹೊಸ ವಿಷಯವನ್ನ ಹಳೆ ಜ್ಞಾನದ ಜೊತೆ ಜೋಡಿಸಿದಾಗ ಅದು ನಮ್ಮ ನೆನಪಲ್ಲಿ ಪರ್ಮನೆಂಟಾಗಿ ಉಳಿದುಬಿಡುತ್ತೆ. ಮತ್ತು ಕೊನೆಯದಾಗಿ ಐದನೇ ನಿಯಮ, ಸಹಾಯಕ ಬದಲಾವಣೆಯ ನಿಯಮ. ನಮ್ಮ ಗಮನ ಇದೆಯಲ್ವಾ, ಅದು ಒಂದು ಟಾರ್ಚ್ ಲೈಟ್ ಥರ. ಅದರ ಬೆಳಕನ್ನ ಒಂದೇ ಕಡೆ ಇಡಬೇಕು ಅಂತೇನಿಲ್ಲ, ನಮಗೆ ಬೇಕಾದ ಕಡೆಗೆಲ್ಲ ತಿರುಗಿಸ್ಬೋದು. ಅಂದ್ರೆ ನಮ್ಮ ಗಮನವನ್ನ ಒಂದು ವಿಷಯದಿಂದ ಇನ್ನೊಂದು ವಿಷಯಕ್ಕೆ ಸ್ಮಾರ್ಟ್ ಆಗಿ ಶಿಫ್ಟ್ ಮಾಡ್ತಾ ನಮ್ಮ ಕಲಿಕೆಯನ್ನ ನಾವೇ ಕಂಟ್ರೋಲ್ ಮಾಡ್ಬೋದು.
ಸರಿ, ಈ ಐದು ನಿಯಮಗಳು ಕೇವಲ ಪುಸ್ತಕದಲ್ಲಿರೋ ಥಿಯರಿಗಳಲ್ಲ. ನಿಜ ಜೀವನದಲ್ಲಿ, ಅಂದರೆ ಕ್ಲಾಸ್ರೂಮ್ಗಳಲ್ಲಿ ಟೀಚರ್ಸ್ ಇದನ್ನು ಹೇಗೆ ಬಳಸ್ತಾರೆ? ಬನ್ನಿ ನೋಡೋಣ. ಇಲ್ನೋಡಿ, ಒಂದು ನೇರವಾದ ಲಿಂಕ್ ಇದೆ. ವರ್ತನೆಯ ನಿಯಮ ಅನ್ನೋದು ಸಿದ್ಧಾಂತ. ಅದನ್ನ ನಿಜವಾಗಿಯೂ ಅಪ್ಲೈ ಮಾಡೋದು ಹೇಗೆ? ಪ್ರೇರಣೆ ಅಥವಾ ಮೋಟಿವೇಶನ್ ಮೂಲಕ. ಒಂದು ಒಳ್ಳೆ ಮೋಟಿವೇಶನ್ ನೆಗೆಟಿವ್ ಆಗಿರೋ ಮನಸ್ಥಿತಿಯನ್ನ ಕೂಡ ಪಾಸಿಟಿವ್ ಆಗಿ ಬದಲಾಯಿಸಬಲ್ಲ ಶಕ್ತಿ ಹೊಂದಿದೆ. ಹಾಗೇನೇ ಸಾದೃಶ್ಯದ ನಿಯಮ ಕ್ಲಾಸ್ ರೂಮಲ್ಲಿ ಕಲಿಕೆಯ ವರ್ಗಾವಣೆ ಆಗಿ ಬದಲಾಗುತ್ತೆ. ಅಂದ್ರೆ ಏನು? ಗಣಿತ ಕ್ಲಾಸಲ್ಲಿ ಕಲ್ತ ಲಾಜಿಕ್ ಅನ್ನ ದಿನಸಿ ತರಬೇಕಾದ್ರೆ ಬಳಸೋದು. ಈ ರೀತಿ ನಾವು ಕಲಿತ ಜ್ಞಾನವನ್ನ ಹೊಸ ಹೊಸ ಸಂದರ್ಭಗಳಲ್ಲಿ ಬಳಸಿದಾಗ ಮಾತ್ರ ಆ ಕಲಿಕೆಗೆ ಒಂದು ಅರ್ಥ ಬರುತ್ತೆ. ಹಾಗಿದ್ರೆ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ಒಂದು ಒಳ್ಳೆ ಬೋಧನಾ ಕ್ರಮ ಯಾವಾಗ್ಲೂ ಈ ನಿಯಮಗಳನ್ನ ಬಳಸ್ಕೊಳ್ಳುತ್ತೆ. ಕಲಿಯೋರಿಗೆ ಪಾಠ ಶುರು ಮಾಡೋ ಮುಂಚೆನೇ ಅದರ ಮಹತ್ವ ತಿಳಿಸಿ ರೆಡಿ ಮಾಡೋದು, ಕಲ್ತಿದ್ದನ್ನ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಮಾಡಿಸೋದು ಮತ್ತು ಪಾಠಗಳನ್ನ ಒಂದು ಸರಿಯಾದ ಕ್ರಮದಲ್ಲಿ ಹೇಳ್ಕೊಡೋದು, ಇವೆಲ್ಲ ಇದರ ಭಾಗವೇ. ಸರಿ, ಈ ಎಲ್ಲ ನಿಯಮಗಳು ಮತ್ತು ಅವುಗಳ ಅನ್ವಯಗಳ ಬಗ್ಗೆ ನೋಡಿದ್ವಿ. ಹಾಗಾದರೆ ಇದರಿಂದ ನಾವು ಕಲ್ತ್ಕೊಳ್ಬೇಕಾದ ಮುಖ್ಯ ಅಂಶಗಳು ಯಾವುವು? ಒಂದ್ಸಲ ಕ್ವಿಕ್ ಆಗಿ ನೋಡೋಣ. ಈ ನಾಲ್ಕು ವಿಷಯಗಳು ತುಂಬಾ ಮುಖ್ಯ, ನೆನ್ಪಿಡಿ. ಮೊದಲನೇದು, ಪಠ್ಯಕ್ರಮ ಎಷ್ಟು ಮುಖ್ಯವೋ ಕಲಿಯುವವರ ಮನಸ್ಥಿತಿಯೂ ಅಷ್ಟೇ ಮುಖ್ಯ. ಎರಡನೇದು, ಕಲಿಕೆ ಅಂದ್ರೆ ಪ್ರಯತ್ನ ಪಡೋದು, ತಪ್ಪು ಮಾಡೋದು ಮತ್ತು ಆ ತಪ್ಪುಗಳಿಂದ ಹೊಸ ಕನೆಕ್ಷನ್ಗಳನ್ನು ಕಂಡುಕೊಳ್ಳೋದು. ಮೂರನೇದು, ಮೋಟಿವೇಶನ್ ಅನ್ನೋದು ಸುಮ್ಮನೆ ಒಂದು ಫೀಲಿಂಗ್ ಅಲ್ಲ, ಅದು ನಮ್ಮ ಮನೋಭಾವನ್ನೇ ಬದಲಿಸಬಲ್ಲ ಒಂದು ಪವರ್ಫುಲ್ ಟೂಲ್. ಮತ್ತು ಕೊನೆಯದಾಗಿ, ಅತ್ಯುತ್ತಮ ಬೋಧನೆ ಅಂದ್ರೆ ಏನು? ಅದು ಯಾವಾಗ್ಲೂ ಹಳೆಯ ಜ್ಞಾನದ ಮೇಲೆ ಹೊಸ ಜ್ಞಾನದ ಸೇತುವೆಯನ್ನ ಕಟ್ಟುತ್ತೆ. ಹಾಗಾದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಈ ನಿಯಮಗಳನ್ನ ಗಮನದಲ್ಲಿಟ್ಕೊಂಡು ನಮ್ಮೆಲ್ಲರ ಕಲಿಕೆಯ ಅಥವಾ ಬೋಧನೆಯ ಶೈಲಿಯಲ್ಲಿ ತರಬಹುದಾದ ಆ ಒಂದು ಮಹತ್ವದ ಬದಲಾವಣೆ ಯಾವುದು? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಸಿಗೋಣ.